పూర్తిగా.
ನಿರಂತರವಾಗಿ ಸಮಾಧಿ ಹತ್ರ ಜನ ಬರ್ತಿದ್ದಾರೆ, ಅಭಿಮಾನಿಗಳು ಬರ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ನೆನಪಿಸ್ಕೋತಾ ಇದ್ದಾರೆ, ನಮಸ್ಕಾರ ಮಾಡ್ತಿದ್ದಾರೆ. ಸಮಾಧಿ ಸ್ಥಳದ ತಂದು ಕಂಠೀರವ ಸ್ಟುಡಿಯೋ ಜನಸಾಗರವೇ ಹರಿದು ಬರ್ತಾ ಇದೆ. ಈಗ ಅಲ್ಲಿ ಮಳೆ ಬರ್ತಾ ಇದೆ ಅಲ್ಲ, ವಿಜುವಲ್ಸ್ ನೋಡ್ತಾ ಇದ್ದೀರಾ, ಅಲ್ಲಿ ಮಳೆ ಬರ್ತಾ ಇದ್ದಾರೆ, ಆದರೆ ಜನ ಮಾತ್ರ ಅಲ್ಲಿಂದ ಅಲ್ಗಾಡಿಲ್ಲ, ಅಷ್ಟೇ, ಅಲ್ಲೇ ಇದ್ದಾರೆ, ಸರತಿ ಸಾಲಲ್ಲಿ ನಿಂತಿದ್ದಾರೆ, ದರ್ಶನ ಪಡೆಯೋದಕ್ಕೆ ಅಲ್ಲೇ ಇದ್ದಾರೆ. ಕೆಲವರು ಅಪ್ಪುಗೆ ಜಯಘೋಷ ಹಾಕ್ತಿದ್ದಾರೆ ಅಭಿಮಾನಿಗಳು. ಆ ದೃಶ್ಯ ನೋಡ್ತಿದ್ದೀರಿ. ಮಳೆ ಬಂತು ಅಲ್ಲಿಂದ ಓಡೋಗೋಣ, ಬೇರೆ ಕಡೆ ನಿಂತ್ಕೊಳ್ಳೋಣ, ಲೈನ್ ಬಿಟ್ಬಿಡೋಣ, ಆ ಥರದ್ದು ಇಲ್ವೇ ಇಲ್ಲ ನೋಡಿ. ಮಳೆ ಬರ್ತಿದೆ, ಬರಲಿ, ನಾವು ನಿಂತಿರ್ತೀವಿ, ನಿಂತಿದ್ದೀವಿ. ಸಾವಿರಾರು ಗಟ್ಟಲೆ ಜನ. ನನ್ನ ಸಹೋದ್ಯೋಗಿ ಶರಣು ಹಂಪಿ ಬೆಂಗಳೂರಿನ ಅವರ ಸಮಾಧಿ ಅಂದ್ರೆ ಕಂಠೀರವ ಸ್ಟುಡಿಯೋದಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಶರಣು, ಮಳೆ ಬರ್ತಿದೆ, ನಾನು ನೋಡ್ತಾ ಇದ್ದೀನಿ ವಿಜುವಲ್ಸ್ ಅನ್ನ, ಬಟ್ ಯಾರು ಕೂಡ ಅಲ್ಲೆಲ್ಲೋ ಮಳೆ ನಿಂತ್ಕೊಳ್ಳೋಕೆ ಬೇರೆ ಕಡೆ ಹೋಗೋಣಪ್ಪ, ಆಮೇಲೆ ಬರೋಣಪ್ಪ, ಆ ಥರದ್ದು ಇಲ್ವೇ ಇಲ್ಲ. ಮಕ್ಕಳನ್ನ ಒಂದು ಸ್ವಲ್ಪ ಕೆಲವ್ರು ಕರ್ಕೊಂಡು ಹೋಗ್ತಿದ್ದಾರೆ ಅಷ್ಟು ಬಿಟ್ಟರೆ ಮಳೆ ಬರಲಿ ಬಿಸಿಲು ಬರಲಿ ಆ ಸಮಾಧಿಯ ದರ್ಶನ ಪಡೆಯೋದಕ್ಕೆ ಆ ಕ್ಯೂ ಮಾತ್ರ ಕಡಿಮೆ ಆಗಿಲ್ಲ. ಒಂದು ವಾರ ಕಳೆದ್ರೂ ಕೂಡ ಅಭಿಮಾನ ತೋರಿಸುತ್ತೆ ಆ ನಟನಿಗೆ, ಆ ಗೌರವ, ಆ ಪ್ರೀತಿ.
ಇಲ್ಲ, ಖಂಡಿತ ಹರೀಶ್, ನಿಜಕ್ಕೂ ಕೂಡ. ಯಾಕಂದ್ರೆ appu ಸಮಾಧಿಯ ದರ್ಶನವನ್ನ ಪಡಿಲಿಕ್ಕೆ ಬಂದಂತ ಅಭಿಮಾನಿಗಳಿಗೆ ವರುಣಾಘಾತದ ರೀತಿಯಾಗಿ ಮಳೆ ಬಂದ್ರೂ ಕೂಡ ಯಾರು ಕೂಡ ಒಬ್ರು ಕೂಡ ಕದಲಿಲ್ಲ, ಎಲ್ಲರೂ ಕೂಡ appu samadhi ಮುಂದೆನೆ ನಿಂತಿರೋಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಕಳೆದ ಅರ್ಧ ಗಂಟೆಯಿಂದಲೂ ಕೂಡ ಬರೀ ಗಂಡಸರು ಮಾತ್ರ ಅಲ್ಲ ಇದು, ಯಾಕಂದ್ರೆ ಅಪ್ಪುಗೆ ಬಹಳ ಅಚ್ಚುಮೆಚ್ಚಿನ ಫ್ಯಾನ್ಸ್ ಅಂದ್ರೆ ಹೆಣ್ಮಕ್ಳು ಮತ್ತು ಮಕ್ಕಳು. ಸೊ ಅವ್ರೆಲ್ಲರೂ ಕೂಡ ಕುಟುಂಬ ಸಮೇತರ ಆಗಮಿಸಿದ್ದಾರೆ. ಕೆಲವರು ಏನು ಛತ್ರಿಗಳನ್ನ ತಂದಿದ್ದಾರೆ, ಅವರು ಸೇಫ್. ಬಟ್ ಉಳಿದಂಥವ್ರು ಎಲ್ಲರೂ ಕೂಡ ಮಳೆಯಲ್ಲೇ ನೆನೆಯುತ್ತಲೇ ದರ್ಶನವನ್ನ ಪಡಿತಾ ಇದ್ದಾರೆ. ಎಲ್ಲರೂ ಕೂಡ ಕದಲ್ತಾ ಇಲ್ಲ. ಬ್ಯಾರಿಕೇಡ್ಗಳಿಂದವೇ, ಬ್ಯಾರಿಕೇಡ್ ಒಳಭಾಗದಲ್ಲಿರೋದು. ಪೊಲೀಸರಿಗೆ ನಿಜಕ್ಕೂ ಕೂಡ ಈ ಸಿಚುವೇಶನ್ ಅನ್ನ ಬ್ಯಾಲೆನ್ಸ್ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಸಮಾಧಿಗಳೇನಿದಾವೆ, ಡಾಕ್ಟರ್ ರಾಜ್ಕುಮಾರ್ ಸಮಾಧಿ ಮತ್ತು ಪಾರ್ವತಮ್ಮ ಸಮಾಧಿ ಮತ್ತು ಈಗ appu samadhi, ಈ ಮೂರು ಸಮಾಧಿಗಳು ಈಗ ಆಶ್ರಯ ತಾಣವಾಗಿರೋದು. ಯಾಕಂದ್ರೆ ಮಳೆಯಿಂದ ಪೂರ್ತಿ ನೆನೆಸ್ಕೊಂಡವ್ರಿಗೆ ಬಹಳಷ್ಟು ಎಲ್ಲರೂ ಕೂಡ ಸುತ್ತುವರೆದು ಈಗಲೂ ಕೂಡ ಜಯಘೋಷವನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಇಲ್ಲಿರುವಂತ ಅಭಿಮಾನಿಗಳು ಮಾತಾಡ್ತೀನಿ. ಏನ್
ನಾವು ಹೋಗ್ಬೇಕಾಗಿದ್ದು ಅವರು ಹೋಗಿದ್ದಾರೆ. ನಮ್ಗಿಷ್ಟು 80 ವರ್ಷ ನನಗೆ, ಬೆಳಗಾವಿಂದ ಬಂದಿದ್ದೀನಿ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರು ಹೋದ್ರಲ್ಲ, ನಮಗೆ ಯಾಕೆ ಇಡ್ಬೇಕು ದೇವ್ರು?
ತಾವು ಎಲ್ಲಿಂದ ಬಂದಿರೋದು? ತಾವು ಎಲ್ಲಿಂದ ಬಂದಿರೋದು?
ಬೆಳಗಾಂ.
ನಾವು CV Ramanagara DRDO ಅಂತ ಬಂದಿರೋದು.
ಏನ್ ಹೇಳ್ತೀರಾ appu ಅವ್ರ ಬಗ್ಗೆ?
ನಮ್ಗೆ ತುಂಬಾ ದುಃಖ ಆಗುತ್ತೆ, ನಮ್ಮ ಅಣ್ಣನ ಕಳ್ಕೊಂಡಂಗಾಗಿದೆ ನಮ್ಗೆ. ಅದಕ್ಕೆ ದೇವ್ರವ್ರಿಗೆ ಚೆನ್ನಾಗಿ ಅವರ ಕುಟುಂಬದವ್ರಿಗೆ ಚೆನ್ನಾಗಿ ಇದು ಕೊಡಿ.
ಎಲ್ಲರಿಗೂ ಆರೋಗ್ಯ ಕೊಟ್ಟು ಅವ್ರು ಶಾಂತಿ ಕೊಡ್ಲಿ.
ಅಲ್ಲ, ಮತ್ ತಾವು ಎಲ್ಲಿಂದ ಬಂದಿರೋದು? ಮಳೆ ಬರ್ತಾ ಇದೆ, ಎಲ್ಲರೂ ಕೂಡ ಇಲ್ಲೇ ಸೇರಿದ್ದೀರಾ.
ನಾವು ಬೆಳಗಾವಿಂದ ಬಂದಿರೋದು.
ನಾವು ಶಿವಿರಾಮ್ ನಗರದಿಂದ ಬಂದಿದ್ದೀವಿ ಸರ್, ಅಲ್ಲಿಂದ ಬಂದಿದ್ದೀವಿ.
ಯಾರ್ಯಾರು ಬಂದಿದ್ದೀರಾ? ಅಪ್ಪು ಅವ್ರನ್ನ ಹೇಗ್ ನೆನ್ಸ್ಕೋತೀರಾ ನೀವು?
ದೇವ್ರತ್ತೆ ನೆನ್ಸ್ಕೊತೀವಿ.
ಹೇಳಿ ಅಮ್ಮ, ಹೇಳಿ ಅಮ್ಮ, ನೀವೇ ಹೇಳಿ.
ವಯಸ್ಸಲ್ಲಿ ಅವ್ರು ಹೋಗ್ಯಾರಂದ್ರೆ ಮತ್ತೆ ಅದು ಹೆಂಗಿರ್ಬೇಕು ನಮ್ಗೆ, ನಾವ್ ಯಾಕೆ ಇರ್ಬೇಕು? ಅದಕ್ಕ ದೇವ್ರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರು ತಗೊಂಡ್ರು, ನಮ್ಮಂತವ್ರನ್ನ ಯಾಕೆ ತಗೊಂಡಿಲ್ಲ ದೇವ್ರು? ಇದೇ ನಮ್ಗೆ ಕೇಳೋದಾಯ್ತು.
ತಾವು ಎಲ್ಲಿಂದ ಬಂದಿರೋದು ಬ್ರದರ್?
ನಾವು ಪುನೀತನ ಫಿಲ್ಮ್ ಎಲ್ಲ ನೋಡ್ತೀವಿ ಸರ್. ಅವರು ನಾವು ಬರೋ ತನಕ ಸ್ವಲ್ಪ ಮಣ್ಣು ಮಾಡಿದ್ರು ಸರ್.
ಈಗ ಫ್ಯಾಮಿಲಿ ಎಲ್ಲ ಸಮೇತ ಬಂದಿದ್ದೀರಿ, ಮಳೆ ಬರ್ತಿದೆ, ಕಷ್ಟ ಆಗ್ತಿದೆ, ಹೊರಗಡೆ ಎಲ್ಲಾದ್ರೂ ಒಂದ್ ಕಡೆ ಹೋಗಿ ನಿಲ್ಲದಲ್ವಾ?
ಇಲ್ಲ ಸರ್, ನೋಡ್ಕೊಂಡು ಹೋಗಮಂತ ಬಂದಿರೋ ಸರ್.
ಇವ್ರಕ್ಕೆಲ್ಲ ಹೆಚ್ಚಿಂದ ನಿಂತ್ಕೊಂಡು
ಮಳೆದಾಗ ನೋಡ್ಕೊಂಡು ಹೋಗಮಂತ ಬಂದಿರೋ ಸರ್.
ತಾವು ಎಲ್ಲಿಂದ ಬಂದಿರೋದು? ತಾವು ಎಲ್ಲಿಂದ ಬಂದಿರೋದು?
ಚಿತ್ರದುರ್ಗ ಸರ್. ಆದ್ರೆ ನಾವು ಇಲ್ಲೇ ಬೊಮ್ಮನಹಳ್ಳಿ ಇರೋದು. ಸೊ ನಾನು Appu sir big fan sir. ಅವ್ರು ಹೋದಾಗ ಬರಕ್ ಆಗ್ಲಿಲ್ಲ, ಅವ್ರೆಲ್ಲ ಇರಕ್ಕೆ ಆಗ್ತಾ ಇಲ್ಲ ಸರ್. ದೇವ್ರು ನಿಜ ಇಲ್ಲ. ದೇವ್ರಿದ್ರೆ ಎಷ್ಟು ಜನ ಎಷ್ಟು ಮೋಸ ಮಾಡ್ತಾರೆ ಅಂತಾರೆಲ್ಲ ಚೆನ್ನಾಗೇ ಇದ್ದಾರೆ. ನಮ್ ಬಾಸ್ ಏನಕ್ಕೆ ಹೋದ್ರು? ನಮ್ ಬಾಸ್ ಏನಕ್ಕೆ ತಗೋಬೇಕಿತ್ತು ದೇವ್ರು? ಅವ್ರಿಗೆ ಕಣ್ ಕಾಣಿಸಲ್ವಾ? ನಿಜ ನಾನ್ ದೇವ್ರಿಗೆ ಕೈ ಮುಗಿತಿಲ್ಲ, ಪೂಜೆನೂ ಮಾಡ್ತಾ ಇಲ್ಲ. ಯಾಕಂದ್ರೆ ನಾನು ತುಂಬಾ ಪ್ರೇಯರ್ ಮಾಡಿದ್ದೆ ನಮ್ಮ ಅಪ್ಪು ಬಾಸ್ನ ಉಳಿಸು ಅಂತ, ಉಳಿಸ್ತಿಲ್ಲ. ದೇವ್ರು ನಿಜ ಇಲ್ಲ. ಈಗ್ಲೂ ನೋಡಿ ನನ್ನ ಅಪ್ಪು ಬಾಸ್ನ ವಾಲ್ ಪೇಪರ್ ಇಟ್ಟಿರೋದು ನನ್ನ ಹೃದಯದಲ್ಲಿ ಅವ್ರು ಯಾವಾಗ್ಲೂ ಇರ್ತಾರೆ. ಅಲ್ಲ ಪ್ಲೀಸ್, ನಾನು ಕೇಳೋದಿಷ್ಟ, ಯಾರು ಇದನ್ನ ಮಾಡ್ಕೋಬೇಡಿ ಆತ್ಮಹತ್ಯೆ, ಯಾಕಂದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಪ್ಲೀಸ್ ದಯವಿಟ್ಟು, ನಾನು ಅಪ್ಪು ಸರ್ ಬಿಗ್ಗು ಫ್ಯಾನ್, ನಾನು ಸಾಯೋರ್ಗೆ ಅವ್ರ ಫ್ಯಾನಾಗೆ ಇರ್ತೀನಿ. ನನ್ನ ಹೃದಯದಲ್ಲಿ ಯಾವಾಗ್ಲೂ ಅವರೇ ಇರ್ತಾರೆ, ಅವ್ರೇ ಇರ್ತಾರೆ. ಯಾರು ಮಾಡ್ಕೋಬೇಡಿ, ಯಾಕಂದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಅದು ದಯವಿಟ್ಟು ಯಾರು ಮಾಡ್ಬೇಡಿ, ಅದು ನನಗೆ ನೋಡಕ್ ಆಗಲ್ಲ. ನಾವು ಅಪ್ಪು ಸರ್ ಬಿಗ್ಗು ಫ್ಯಾನ್ ಅಂತ ನಾವು ಸಾಯೋರ್ಗೆ ಇರ್ಬೇಕಾದ್ರೆ ನೀವು ಚೆನ್ನಾಗಿದ್ದು ಅವ್ರು ಮಾಡಿರೋದೆಲ್ಲ ನೀವು ಇದನ್ ಮಾಡ್ಬೇಕು, ಸರಿನಾ? ಅವ್ರು ಯಾವ್ಯಾವ ಒಳ್ಳೆ ಗುಣ ಇದಾವ ಅವನ್ನೆಲ್ಲ ನಾವು ಹಂಗೆ ನೋಡ್ಕೊಂಡು ಹೋಗ್ಬೇಕು. ನಾನು ಕಣ್ ಕೊಡ್ತೀನಿ ಸರ್, ನನ್ನ ಅಪ್ಪು ಸರ್ ಅವ್ರಿಗೋಸ್ಕರ ನಾನು ಅವ್ರನ್ನೇ ಫಾಲೋ ಮಾಡ್ತಾ ಇರೋದು. ನಾನು ಕಣ್ ಕೊಟ್ಟೆ ನಾನು ಇದು ಮಾಡೋದು ಸರ್.
ನೀವು ನೇತ್ರದಾನ ಮಾಡ್ತೀರಾ?
ಹಾ ಸರ್, ಮಾಡ್ತೀನಿ.
ತಾವು ಎಲ್ಲಿಂದ ಬಂದಿರೋದು ಸಿಸ್ಟರ್? ತಾವು ಏನ್ ಹೇಳ್ತೀರಿ?
ನನ್ನ ತಂಗಿ ಸರ್ ಇವಳು.
ಇವ್ರ ತಂಗಿ ಸರ್. ನಾವು Appu sir big fan sir.
ನಾವು Appu sir big fan.
ನಾವು ಅವ್ರಿಲ್ದಲೆ ನಮ್ಮ ಕೈಲಿ ಇರಕ್ಕೆ ಆಗ್ತಾ ಇಲ್ಲ ಸರ್.
ಇರಕ್ ಆಗ್ತಾ ಇಲ್ಲ, ಊಟ ಮಾಡಿಲ್ಲ ಸರ್.
ತುಂಬಾ ಬೇಜಾರ, ಊಟ ನಾವು ಅಡ್ಗೆನೆ ಮಾಡ್ತಾ ಇಲ್ಲ ಸರ್ ಮನೆಯಲ್ಲಿ. ತುಂಬಾ ಬೇಜಾರಾಗುತ್ತೆ.
ಅವರೇ ಇಲ್ಲ ನಮಗೆ, ಅವ್ರು ಇಲ್ಲ, ಇರಕ್ ಆಗ್ತಾ ಇಲ್ಲ ಇಲ್ಲಿ.
ದೇವ್ರು ಇಲ್ಲ ಸರ್, ನಿಜವಾಗ್ಲೂ ದೇವ್ರೇ ಇಲ್ಲ. ಇಂಥ ಒಳ್ಳೆ ವ್ಯಕ್ತಿನ ದೇವ್ರು ತಗೊಂಡ್ ಹೋಗ್ತಾನಂದ್ರೆ ಎಂತ ಎಂತರ ಇದಾರೆ ಬೆಂಗಳೂರಲ್ಲಿ, ಇಷ್ಟು ಜನ ಇದಾರೆ, ಫಸ್ಟ್ ಇವನ್ನ ತಗೊಂಡ್ ಹೋಗ್ಬೇಕಾ? ದೇವ್ರಂತೂ ನಿಜವಾಗ್ಲೂ ಇಲ್ಲ ಸರ್, ನಮಿಗಂತೂ ದೇವ್ರು ಇಲ್ವೇ ಇಲ್ಲ ಸರ್.
ತಾವು ಎಲ್ಲಿಂದ ಬಂದಿರೋದು ಸಿಸ್ಟರ್?
ನೆಲಮಂಗ್ಲದಿಂದ ಸರ್. ನನ್ನ ಹೆಸರು ಶಶಿಕಲಾ ಅಂತ. ನಾವು Puneeth Rajkumar ಅಭಿಮಾನಿ ಆಗಿರೋದಕ್ಕೆ ನಮ್ಮ ಮಗನ್ಗೆನೆ Puneeth Rajkumar ಹೆಸರೇ ಇಟ್ಟಿದ್ದೀವಿ ಸರ್. ಇವನ ಹೆಸರು ಪುಷ್ಕರ್ ರಾಜ್. ರಾಜ್ಕುಮಾರ್ ಅಭಿಮಾನಿ ಆಗಿರೋದ್ರಿಂದ, Puneeth Rajkumar ಅಭಿಮಾನಿ ಆಗಿರೋದ್ರಿಂದ ನಮ್ಮಿಬ್ರು ಮಕ್ಳ ಹೆಸರು ರಾಜ್ ಅಂತ ಸೇರಿಸಿದೀವಿ ಸರ್. ನಾವು ಅಷ್ಟು ಅಭಿಮಾನಿ ಸರ್. ನಮ್ಗೆ ಅವತ್ತು ಬರೋಕ್ಕಾಗಿಲ್ಲ, ಬಂದು ವಾಪಸ್ ಹೋದ್ವಿ ಸರ್. ಹಂಗಾಗಿ ಇವತ್ತು ನೋಡ್ರಿ, ಒಂದು ಕರೆಕ್ಟಾಗಿ ಒಂದು ವಾರ ಆಯ್ತು ಇವತ್ತಿಗೆ. ಅವತ್ತು ಬಂದ್ರೂ ನಮಗೆ ಸಿಗ್ಲಿಲ್ಲ. ಹಂಗಾಗಿ ಇವತ್ತಾದ್ರೂ ನೋಡ್ಕೊಂಡು ಹೋಗ್ಬೇಕು ಅಂತ ನೆಲಮಂಗ್ಲದಿಂದ ಬಂದಿದ್ದೀವಿ ಸರ್. ಇವ್ರ ಹೆಸರು ಪುಷ್ಕರ್ ರಾಜ್. ಹೇಳು.
ನಿನ್ನ ಹೆಸರು ಏನ್ ಪುಟ್ಟ? ನೀನ್ ಅಪ್ಪುನ್ ಎಷ್ಟು ಇಷ್ಟಪಡ್ತೀಯ? ಅಪ್ಪು ಸಿನಿಮಾ ನೋಡಿದೀಯಾ?
ಅವ್ರು ಡ್ಯಾನ್ಸ್ ಎಲ್ಲ ಆಡ್ತಾನೆ ಸರ್. Puneeth Rajkumar ಸರ್ ಯಾವ ತರ ಸ್ಟೆಪ್ಸ್ ಹಾಕ್ತಾರೋ ಆ ಸ್ಟೆಪ್ಸ್ ಎಲ್ಲನೂ ಹಾಕ್ತಾನೆ ಸರ್. ಚೆನ್ನಾಗಿ ಡ್ಯಾನ್ಸ್ ಆಡ್ತಾನೆ ಸರ್. ಹಂಗಾಗಿ ಸರ್ ಅವ್ರ ಹೆಸರೇ ಇಟ್ಟಿದೀವಿ ಸರ್.
ಇನ್ನೂ ಬಹಳ ಜನ ಇದ್ದಾರೆ, ಅವ್ರನ್ನೂ ಮಾತಾಡ್ತೀನಿ. ತಾವು ಎಲ್ಲಿಂದ ಬಂದಿರೋದು? ಮಳೆ ಬರ್ತಾ ಇದೆ, ಬಹಳ ಜನ ಇದ್ದಾರೆ.
ನಾವು ನೆಲಮಂಗ್ಲದಿಂದ ಬಂದಿರೋದು. ಪುನೀತ್ ಅಂದರೆ ನಮಗೆ ತುಂಬ ಇಷ್ಟ. ಅವ್ರದ್ದು ಯಾವ್ದು ಬಂದ್ರೂ ಫಸ್ಟ್ ಡೇ ಫಸ್ಟ್ ಶೋನೇ ನಾವು ನೋಡ್ತಾ ಇದ್ವಿ. ಎಲ್ಲ ಫಿಲಮು ನೋಡ್ತಾ ಇದ್ವಿ. ಅವ್ರಂದರೆ ನಮಗೆ ತುಂಬ ಇಷ್ಟ.
ನಮಸ್ಕಾರ ಸ್ವಾಮಿ.
ತಾವು ಎಲ್ಲಿಂದ ಬಂದಿರೋದು ಸಿಸ್ಟರ್? ಏನ್ ಹೇಳ್ತೀರಿ ಅಪ್ಪು ಅವ್ರ ಬಗ್ಗೆ?
ನೆಲಮಂಗ್ಲದಿಂದ ಬಂದಿದ್ದೀವಿ ಸರ್. ನಾವು ತುಂಬಾ ಪುನೀತ್ ಫಿಲಮ್ ಎಲ್ಲ ನೋಡ್ತಾ ಇದ್ವಿ. First day first show miss ಮಾಡ್ತಾ ಇರಲಿಲ್ಲ. ನಮ್ಮ ಮಗಳಿಗೂ ತುಂಬಾ ಇಷ್ಟ Puneeth Rajkumar ಅಂದ್ರೆ. ಸೊ ಇವತ್ತು ಅವ್ನು ಮಿಸ್ ಮಾಡ್ಕೊಂಡಿರೋದು ತುಂಬಾ ನೋವಾಗ್ತಾ ಇದೆ. ಇವತ್ತಾದ್ರೂ ಮೀಟ್ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಬಂದಿದ್ದೀವಿ ಸರ್.
ಸರ್, ನಮ್ಗೆ ಎಲ್ಲ ಪ್ರಪಂಚಕ್ಕೆ ಒಂದ್ ದೊಡ್ಡ ಬಿಗ್ ಬಿಗ್ ಇದನ್ನ ಮಾಣಿಕ್ಯನ್ ಕಳ್ಕೊಂಡಂಗಾಗಿದೆ ಸರ್. ಪ್ರಪಂಚಕ್ಕೆ ಒಂದ್ ದೊಡ್ಡ ಮಾಣಿಕ್ಯ ಮಿಸ್ ಆದಂಗಿದೆ, ಹದ್ದಾರ್ಸ್ಕೊಂಡು ಹೋದಂಗಾಯ್ತು ಸರ್. ನಮ್ ನಂಬೋಕೆ ಆಗ್ತಿಲ್ಲ ನಿಜ. ಕಟ್ಟ ಅಭಿಮಾನಿ ನಾವು. ಫಸ್ಟ್ ಶೋನೇ ನೋಡ್ತಾ ಇದ್ದೀವಿ Puneeth Rajkumar. ಪ್ರತಿ ಮೂವಿನೂ ಏನಿಲ್ಲ ಅಂದ್ರೆ ಒಂದ್ 20 ಸತಿ ನೋಡಿದೀವಿ ಸರ್. ಒಟ್ಟು ಮಾಣಿಕ್ಯ ಹೋದಂಗಾಯ್ತು ಸರ್.
ಮಳೆ ಬರ್ತಾ ಇದೆ ಮೇಡಮ್, ಬಹಳ ಕಷ್ಟ ಆಗ್ತಾ ಇದೆ.
ಮಳೆ ಬಂದ್ರು ನೋಡಿ ಸರ್, ಎಲ್ಲ ಫುಲ್ಲು ನೆಂದೋಗಿದೀವಿ ನಾವೆಲ್ಲೂ ನಿಂತ್ಕೊಳ್ಳಿಲ್ಲ, ನೋಡ್ಬೇಕು ಅಂತಾನೆ ಬಂದೀವಿ ಸರ್. ನೋಡ್ಬಿಟ್ಟೆ ಹೋಗ್ಬೇಕು ಅಂತ ಎಲ್ಲೂ ನಿಲ್ಲಿಲ್ಲ, ಫುಲ್ಲು ಓಡ್ಕೊಂಡೇನೆ ನೆನ್ಕೊಂಡೇನೆ ಬಂದಿದೀವಿ ಸರ್.
ತಾವು ಎಲ್ಲಿಂದ ಬಂದಿರೋದು? ಮಗಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ.
ಸರ್, ನಾವು ಹನೂರು ತಾಲೂಕು ಮಾಸ್ಟರ್ನ ಬೆಟ್ಟದಿಂದ ಬಂದಿರೋ ಸರ್. ನನ್ನ ಮಗಳು ಪುನೀತ್ ಅಂದ್ರೆ ಇಷ್ಟ. ಎಷ್ಟು ಗಲಾಟೆ ಮಾಡಿ ನೋಡ್ಲೇಬೇಕು appu samadhi ನಮ್ಮನ್ನು ಕರ್ಕೊಂಬಂದಿರೋ ಸರ್. ಅವ್ರಿಗೆ ಜೀವಂತ ಇದ್ದಾಗಂತೂ ನೋಡೋಕ್ಕಾಗಿಲ್ಲ, ಅವ್ರು ಸ್ವರ್ಗಸ್ಥರಾದ್ಮೇಲೆ ನೋಡ್ಬೇಕು ಅಂತ ಕರ್ಕೊಂಬಂದಿದ್ದೀನಿ ಸರ್. ರಜೆ ಹಾಕ್ಸ್ಬಿಟ್ಟು ನೋಡ್ಲೇಬೇಕು ಅಂದ್ಬಿಟ್ಟು ಅಲ್ಲಿಂದ ಬಂದಿರೋ ಸರ್ ನಾವು.
ಎಲ್ಲ ಸಿನಿಮಾ ಇಷ್ಟಪಡ್ತಾರಾ ನಿಮ್ಮ ಮಗಳು?
ಹಾಂ, ಎಲ್ಲ ಸಿನಿಮಾ ಅವ್ರು ಡ್ಯಾನ್ಸಲ್ಲಿ ನೋಡ್ತಾರೆ ಸರ್. ಅದಕ್ಕೆ ಅಲ್ಲಿಂದ ಬಂದಿದ್ದೀವಿ ಸರ್ ನಾವು. ಈ ಮಳೆ ಅನ್ನೋದು ಎಕ್ಸ್ಟ್ರಾ ಅವ್ರಿಗೆ ಈಗ ಬೇಜಾರಂತೂ ಇಲ್ಲ ಸರ್. ಎಷ್ಟೇ ಮಳೆ ಹೋಗ್ಲಿ ನೋಡ್ದವನು ಸಂತೋಷನೇ ಇರೋದು ಅವ್ರಿಗೆ. ಕರ್ಕೋಗ್ತಿದ್ದೀವಿ ಸರ್ ಈಗಲ. ಅಂದ್ರೆ ಮಕ್ಕಳಿಗೂ ಅವ್ರು ಅಷ್ಟೊಂದು ಪ್ರೇರಣೆ ಆಗಿದ್ರು. ಅವ್ರು ಇನ್ನಿಲ್ಲ ಅನ್ನೋದು ಯಾರ ಕೈಲಿ ನೆನ್ಸ್ಕೊಳಕ್ಕಾಗಲ್ಲ ಸರ್. ಅವ್ರ ನೆನಪಲ್ಲೇ ಬದುಕಬೇಕಷ್ಟೇ ಸರ್ ನಾವು. ಯಾವ ದೇಶದ ನಮ್ಮ ರಾಜ್ಯದ ಯಾವುದೇ ಮೂಲೆಯಿಂದ ಬಂದರು ಅಪ್ಪಿ ಅಭಿಮಾನಿಗಳು ಇದ್ದೇ ಇರ್ತಾರೆ ಸರ್.
ಎಸ್ ಹರೀಶ್, ಇನ್ನೂ ಒಂದ್ ಸ್ವಲ್ಪ ದೃಶ್ಯಗಳನ್ನ ತೋರಿಸ್ತಾ ಇದೀನಿ ಯಾವ ರೀತಿಯಾಗಿದೆ ಅಂತ ಸಿಚುವೇಶನ್. ಯಾಕಂದ್ರೆ appu samadhi ಮುಂಭಾಗದಲ್ಲಿ ಸರೌಂಡಿಂಗ್ ಎಲ್ಲರೂ ಕೂಡ ಅಭಿಮಾನಿಗಳು ನೆರೆದಿರೋದು. ಯಾಕಂದ್ರೆ ಪೊಲೀಸರು ಕೂಡ ಮಾನವೀಯತೆ ದೃಷ್ಟಿಯಿಂದ, ಯಾಕಂದ್ರೆ ಮಳೆ ಬರ್ತಾ ಇದೆ, ನೆನೆಯೋದು ಸರಿಯಲ್ಲ ಅಂತ ಹೇಳಿ ಸಮಾಧಿಯ ಸರೌಂಡಿಂಗ್ಸ್ ಅಲ್ಲಿ ಅವಕಾಶನ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೆ. ಸೊ ಪೇರೆಂಟ್ಸ್ ಕೂಡ ಬಂದ್ ನಿಂತಿರೋದು. ಇದು appu samadhi ಆಯ್ತಂದ್ರೆ ಮುಂಭಾಗದಲ್ಲಿ ಬರೋದು ಪಾರ್ವತಮ್ಮ ಸಮಾಧಿ, ಅಲ್ಲೂ ಕೂಡ ಜನರು ಸುತ್ತುವರೆದಿರೋದು ಕಂಡು ಬರ್ತಾ ಇದೆ. ಯಾಕಂದ್ರೆ ಕಳೆದ ಅರ್ಧ ಗಂಟೆಯಿಂದ ಮಳೆ ಹೆಚ್ಚಾಗ್ತಾ ಇದೆ. ಸೊ ಇನ್ನು ಮುಂಭಾಗದಲ್ಲಿರೋದು ಡಾಕ್ಟರ್ ರಾಜ್ಕುಮಾರ್ ಸಮಾಧಿ, ಅಲ್ಲೂ ಕೂಡ ಆಶ್ರಯನ ಪಡೆದಿದ್ದಾರೆ. ಬಂದಂತ ಎಲ್ಲ ಮಧ್ಯಾಹ್ನದಿಂದ ಅಂದ್ರೆ 11, 11:30, 12 ಗಂಟೆಯಿಂದ ಬರುವಂತ ಸಾರ್ವಜನಿಕರು, ಜನರು ಮತ್ತು ಅಭಿಮಾನಿಗಳ ಸಂಖ್ಯೆ ಕಳೆದ 3 ದಿನಗಳ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚಾಗಿ ಆಗ್ತಾ ಇದೆ. ಪೊಲೀಸರು ಕೂಡ ಬ್ಯಾಲೆನ್ಸ್ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಮಳೆ ಬಂದಾಗ ನೀವು ಬ್ಯಾರಿಕೇಡ್ ಅನ್ನ ದಾಟಿ ಅನಿವಾರ್ಯವಾಗಿ ಜನರು ಮತ್ತು ಅಭಿಮಾನಿಗಳು ಬರಲೇಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ಬಹಳ ಕಷ್ಟ ಆಗುತ್ತೆ. ಇನ್ನು ಎಡಭಾಗದಲ್ಲೂ ಕೂಡ ನಮ್ಮ ರಾಯುಡು ಕ್ಯಾಮ್ರಾಮನ್ಗೆ ಹೇಳ್ತೀನಿ, ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಎಡಭಾಗದಲ್ಲೂ ಕೂಡ ಸರೌಂಡಿಂಗ್ಸ್ ಆಗಿ RF police ಪಡೆ ಏನಿದೆ ಅವರು ಗಸ್ತನ್ನ ಮಾಡ್ತಾ ಇರೋದು. ಬಹಳಷ್ಟು ಜನ ಈ ರೀತಿಯಾದಂತ ಸಿಚುವೇಶನ್ ಯಾವತ್ತೂ ಕೂಡ ಕಂಡು ಬಂದಿದ್ದಿಲ್ಲ. ಯಾಕಂದ್ರೆ ಬಹಳ ನೀಟಾಗಿ ಕಳೆದ 3 ದಿನಗಳಿಂದ ನೀಟಾಗಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಬ್ಯಾರಿಕೇಡ್ ಒಳಗಡೆನೆ ಹೋಗ್ಬೇಕು ಮತ್ತು ಅದರಲ್ಲೇ ದರ್ಶನ ಮಾಡ್ಬೇಕು ಅಂತೇಳಿ. ಬಟ್ ಈಗ ಆ ಸಿಚುವೇಶನ್ ಇಲ್ಲ. ಬನ್ನಿ, ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ಮೇಡಮ್, ಎಲ್ಲಿಂದ ಬಂದಿರೋದು? ಅಪ್ಪು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಶ್ರೀನಗರದಿಂದ ಬಂದಿದ್ದೀವಿ. ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅಳು ಬರುತ್ತೆ,
ಅಪ್ಪು ಅವ್ರನ್ನ ಹೇಗ್ ನೆನ್ಸ್ಕೋತೀರಾ? ಅವ್ರ ಸಿನಿಮಾಗಳನ್ನ ನೋಡ್ತಾ ಸೇವೆ ಅಂತನೋ ಸಿನಿಮಾಗಳಂತನೋ ಹೇಗೆ?
ಏನು ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ. ಕೇಳಿದ ತಕ್ಷಣ ನಮಗೂ ಶಾಕ್ ಆಯಿತು.
ಅವ್ರು 10 ದಿನ ಒಂದಿನ ಎಲ್ಲ ಊಟನೇ ಮಾಡಿಲ್ಲ, ಫುಲ್ ಬೇಜಾರಲ್ಲಿ ಹತ್ಕೊಂಡು ಅದೆಲ್ಲ ಏನೋ ಒಂಥರ ಭ್ರಮೇಲಿ ಇದ್ರು ಮೇಡಮ್ ಅವರು. ಅವತ್ತೆಲ್ಲ ನಾವೇ ಊಟ ಮಾಡಿ ತಿನ್ಸಿದೀವಿ, ಮಗು ಕೂಡ ಅವತ್ತೆಲ್ಲ ಊಟ ಕೊಟ್ಟಿಲ್ಲ ಮೇಡಮ್ ಅವರು, ಅಷ್ಟು ಬೇಜಾರಲ್ಲಿ.
ತಾವ್ ಎಲ್ಲಿಂದ ಬಂದಿರೋದು?
ಇಲ್ಲೇ ಗೆರೆಯಿಂದ. ಅವ್ರು ಇನ್ನೂ ಇಲ್ಲೇ ಇದ್ದಾರೆ ಅಂತಾನೆ ಅನ್ಸುತ್ತೆ ಸರ್. ಅವ್ರು ಸತ್ತಿದ್ದಾರೆ ಅಂತ ನಮ್ಗೆ ಯಾರೂ ಅನ್ಸೇ ಇಲ್ಲ ಇಲ್ಲಿವರೆಗೂ. ಅವ್ರು ಇರೋದು, ಅವ್ರು ಮಾಡ್ತಿರೋದು ಎಲ್ಲ ನೆನ್ಸ್ಕೊಂಡ್ರೆ ಅವ್ರು ಇನ್ನೂ ಜೀವಂತವಾಗಿದ್ದಾರೆ ಅಂತಾನೆ ಅನ್ಸುತ್ತೆ. ಅವ್ರು ಮತ್ತೆ ಹುಟ್ಟು ಬರ್ಲಿ ಅನ್ನೋದೇ ನಮ್ಮ ಆಸೆ.
ಸಾಕಷ್ಟು ಅಭಿಮಾನಿಗಳು ಏನು ಎಲ್ಲರೂ ಕೂಡ ಸರೌಂಡಿಂಗ್ ಆಗಿದ್ದಾರೆ. ಯಾಕಂದ್ರೆ ಮಳೆ ಬರ್ತಿರೋದ್ರಿಂದ ಹೊರಗಡೆನೂ ಕೂಡ ಹೋಗಕ್ ಆಗ್ತಾ ಇಲ್ಲ ಮತ್ತು ಹೊರಗಡೆ ಇದ್ದಂತವ್ರು ಕೂಡ ಒಳಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಸಿಚುವೇಶನ್ ಇದೆ. ಇಂಥ ಮಧ್ಯದಲ್ಲೂ ಕೂಡ ಅಪ್ಪು ಅವರ ಸಮಾಧಿ ದರ್ಶನವನ್ನ ಮಾಡ್ಲಿಕ್ಕೆ ಮಾತ್ರ ಯಾರು ಕೂಡ ಹಿಂದೇಟಾಗ್ತಾ ಇಲ್ಲ.
Okay,
ಎಲ್ಲರೂ ಕೂಡ ಮಳೆಯಲ್ಲಿ ನೆಂದಾದ್ರೂ ಚಿಂತೆ ಇಲ್ಲ, ಇಡೀ ಕುಟುಂಬ ಸಮೇತ ಎಲ್ಲರೂ ಬಂದು ನಾವು ದರ್ಶನವನ್ನು ಪಡಿತೇವೆ, ಆ ಮೂಲಕ ಆದ್ರೂ ಅಪ್ಪು ಅವರಿಗೆ ನಾವು ಭಾವನಮನವನ್ನ ಸಲ್ಲಿಸ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹರೀಶ್.
thank you Sharana Hampi ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಕೊರೋನಾ ಜಾಗೃತಿ ಬಗ್ಗೆ ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಇಡೀ ದೇಶದಾದ್ಯಂತ.